ಏಕಾದಶಿ ಉಪವಾಸಕ್ಕಿದೆ ಅಧ್ಯಾತ್ಮದ ಶಕ್ತಿ. ವೈಕುಂಠ ಏಕಾದಶಿಗೆ ಮೊದಲು ನೀವು ತಿಳಿಯಬೇಕಾದ ಅಂಶಗಳಿವು. ಏಕಾದಶಿಯಂದು ಉಪವಾಸ ಮಾಡುವುದು ಬಹಳ ಶ್ರೇಷ್ಠ ಎನ್ನುತ್ತಾರೆ. ನಾಳೆ the point ಎರಡು ಮೂರು ವೈಕುಂಠ ಏಕಾದಶಿ ಇದ್ದು, ಇದು ಸ್ವರ್ಗದ ಬಾಗಿಲು ತೆರೆಯುವ ದಿನ ಎಂಬ ನಂಬಿಕೆ ಇದೆ. ಹಾಗಾದರೆ ಏಕಾದಶಿಯಂದು ಉಪವಾಸ ಮಾಡುವುದು ಏಕೆ, ಇದರಿಂದಾಗುವ ಪ್ರಯೋಜನಗಳೇನು, ಏಕಾದಶಿ ಉಪವಾಸ ನಿಯಮಗಳೇನು, ಈ ಎಲ್ಲಾ ಪ್ರಶ್ನೆಗಳಿಗೆ ಇಲ್ಲಿದೆ ಉತ್ತರ. ಪ್ರತಿ ತಿಂಗಳು ಆಚರಿಸುವ ಏಕಾದಶಿಗೆ ಹಿಂದೂ ಧರ್ಮದಲ್ಲಿ ವಿಶೇಷ ಮಹತ್ವವಿದೆ. ಏಕಾದಶಿ ಉಪವಾಸ ಬಹಳ ಪವಿತ್ರ ಎನ್ನುವುದು ಹಿಂದೂಗಳ ನಂಬಿಕೆ. ಏಕಾದಶಿ ದಿನದಂದು ಉಪವಾಸ ಮಾಡುವುದರಿಂದ ಆತ್ಮ ಶುದ್ಧವಾಗುತ್ತದೆ ಹಾಗೂ ಮೋಕ್ಷ ಸಿಗುತ್ತದೆ ಎಂಬುದು ಜನರ ನಂಬಿಕೆ. ಏಕಾದಶಿ ಉಪವಾಸ ಯಾರೂ ಬೇಕಾದರೂ ಆಚರಿಸಬಹುದು. ಆದರೆ ವಿಷ್ಣು ಭಕ್ತರಿಗೆ ಈ ದಿನ ಬಹಳ ವಿಶೇಷ. ನಾಳೆ the point ಎರಡು ಮೂರು ವೈಕುಂಠ ಏಕಾದಶಿ ಆಚರಣೆ ಇದೆ. ವೈಕುಂಠ ಏಕಾದಶಿಯನ್ನು ಸ್ವರ್ಗದ ಬಾಗಿಲು ತೆರೆಯುವ ದಿನ ಎನ್ನುತ್ತಾರೆ. ಈ ದಿನ ಉಪವಾಸ ಮಾಡುವುದು ಬಹಳ ಶ್ರೇಷ್ಠ. ಇದನ್ನು ಓದಿ, ವೈಕುಂಠ ಏಕಾದಶಿಯಂದು ನಾರಾಯಣನ ದರ್ಶನ ಪುಣ್ಯಕರ. ಕರ್ನಾಟಕದ ಐದು ಇತಿಹಾಸ ಪ್ರಸಿದ್ಧ ವಿಷ್ಣು ದೇಗುಲಗಳಿವು. ಏಕಾದಶಿ ವ್ರತ ಎಂದರೇನು? ಏಕಾದಶಿ ಉಪವಾಸವು ಆತ್ಮ ಶುದ್ಧೀಕರಣದ ಮಾರ್ಗವಾಗಿದೆ. ಕೃಷ್ಣ ಪಕ್ಷ, ಶುಕ್ಲ ಪಕ್ಷ ಹೀಗೆ ಚಂದ್ರನ ಎರಡು ಹಂತಗಳಲ್ಲಿ ಏಕಾದಶಿಯನ್ನು ಆಚರಿಸಲಾಗುತ್ತದೆ. ಪ್ರತಿ ಹಂತವು ಹದಿನಾಲ್ಕು ದಿನಗಳನ್ನು ಹೊಂದಿರುತ್ತದೆ. ಪ್ರತಿ ಪಕ್ಷದ ಹನ್ನೊಂದನೇ ದಿನವನ್ನು ಏಕಾದಶಿ ಎಂದು ಕರೆಯಲಾಗುತ್ತದೆ. ಈ ದಿನ ಆಚರಿಸುವ ಉಪವಾಸವನ್ನು ಏಕಾದಶಿ ಉಪವಾಸ ವ್ರತ ಎಂದು ಕರೆಯುತ್ತಾರೆ. ಏಕಾದಶಿ ಉಪವಾಸ ಆಚರಣೆಗೆ ಕೆಲವು ಕಠಿಣ ನಿಯಮಗಳಿವೆ. ಆ ನಿಯಮಗಳನ್ನು ಚಾಚೂ ತಪ್ಪದೆ ಪಾಲಿಸುವುದು ಅಗತ್ಯವಾಗುತ್ತದೆ. ಏಕಾದಶಿಯಂದು ಉಪವಾಸ ಮಾಡುವುದೇಕೆ? ಏಕಾದಶಿಯಂದು ವಿಷ್ಣು ದೇವರನ್ನು ಆರಾಧಿಸಲಾಗುತ್ತದೆ. ಏಕಾದಶಿ ಉಪವಾಸವು ಅತ್ಯಂತ ಫಲಪ್ರದ ಉಪವಾಸಗಳಲ್ಲಿ ಒಂದು. ಉಪವಾಸ ವ್ರತ ಆಚರಿಸಿದವರ ಮನೆ ಮನದಲ್ಲಿ ಶಾಂತಿ, ಸಾಮರಸ್ಯ ಹಾಗೂ ಸಮೃದ್ಧಿ ನೆಲೆಸುತ್ತದೆ. ಏಕಾದಶಿ ಉಪವಾಸ. ಏಕಾದಶಿ ಉಪವಾಸದ ಮಹತ್ವವನ್ನು ವಿಷ್ಣು ಯುಧಿಷ್ಠಿರನಿಗೆ ಹೇಳಿದ. ನಿಜವಾದ ನಿಷ್ಠೆಯುಳ್ಳವರು, ಭಗವಂತನ ಆರಾಧಕರು ಈ ದಿನ ಆತ್ಮಶುದ್ಧ ಮಾಡಿಕೊಳ್ಳಲು ಹಾಗೂ ಮೋಕ್ಷ ಪಡೆಯಲು ಈ ದಿನವನ್ನು ಆಚರಿಸಬೇಕು ಎಂದು ವಿಷ್ಣುದೇವ ಯುಧಿಷ್ಠಿರನಿಗೆ ಹೇಳುತ್ತಾರೆ. ಮೋಕ್ಷವೇ ಮಾನವ ಜೀವನದ ಮುಖ್ಯ ಉದ್ದೇಶವಾದ ಕಾರಣ ಈ ಆಚರಣೆ ಬಹಳ ಮಹತ್ವ ಪಡೆದುಕೊಳ್ಳುತ್ತದೆ. ಏಕಾದಶಿ ಉಪವಾಸ ಹೇಗಿರಬೇಕು? ಏಕಾದಶಿ ಉಪವಾಸ ಮಾಡಲು ಕೆಲವು ನಿಯಮಗಳಿವೆ. ನಾವು ಅಂದುಕೊಂಡಿದ್ದು ಆಗಬೇಕು ಅಂದರೆ ಈ ನಿಯಮಗಳನ್ನು ಪಾಲಿಸುವುದು ಮುಖ್ಯವಾಗುತ್ತದೆ. ಗರ್ಭಿಣಿಯರು, ಅಶಕ್ತರು ಹಾಗೂ ವೃದ್ಧರು ಉಪವಾಸ ಮಾಡಬಾರದು. ದೃಢ ಸಂಕಲ್ಪ ಮತ್ತು ಆಧ್ಯಾತ್ಮದಲ್ಲಿ ಅಪಾರ ನಂಬಿಕೆ ಇರುವವರು ಈ ನಿಯಮಗಳ ಪ್ರಕಾರ ಉಪವಾಸ ಆಚರಿಸಬಹುದು. ಉಪವಾಸದ ಸಮಯದಲ್ಲಿ ನೀರು, ಆಹಾರ ಮುಟ್ಟಬಾರದು. ನಿರ್ಜಲ ಏಕಾದಶಿ, ನೀರು ಸೇವಿಸದೇ ಇರುವುದು, ಆಚರಿಸಲು ಸಾಧ್ಯವಾಗದೇ ಇರುವವರು ಹಣ್ಣು ಹಾಗೂ ಹಾಲು ಸೇವಿಸಬಹುದು.
ಆಹಾರ ಧಾನ್ಯಗಳು, ಮಾಂಸ ಮತ್ತು ಮೀನುಗಳ ಸೇವನೆ ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ. ಸೂರ್ಯೋದಯದ ಸಮಯದಲ್ಲಿ ಶುರುವಾಗುವ ಉಪವಾಸವು ಸೂರ್ಯಾಸ್ತದ ಸಮಯದಲ್ಲಿ ಮುಕ್ತಾಯವಾಗಬೇಕು. ಈ ದಿನ ಉಪವಾಸ ಮಾಡುವವರು ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಓಂ ನಮೋ ಭಗವತೆ ವಾಸುದೇವಾಯ ಎಂಬ ವಿಷ್ಣು ಮಂತ್ರ ಪಠಿಸಲು ಸಲಹೆ ನೀಡಲಾಗುತ್ತದೆ. ಉಪವಾಸ ಆಚರಿಸುವವರು ಹಿಂಸೆ, ವಂಚನೆ ಮಾಡಬಾರದು. ಸುಳ್ಳು ಹೇಳುವಂತಿಲ್ಲ. ದಾನ ಮಾಡುವುದು ಶ್ರೇಷ್ಠ. ಏಕಾದಶಿಯಂದು ಹಣ್ಣು, ಹಾಲು ಹಾಗೂ ಹಾಲಿನ ಉತ್ಪನ್ನಗಳನ್ನು ತಿನ್ನಬಹುದು. ಧಾನ್ಯ ಸೇವನೆ ಸಲ್ಲ. ಮಾಂಸ, ಮೀನು ನಿಷಿದ್ಧ. ಏಕಾದಶಿ ಉಪವಾಸ ಮಾಡುವಾಗ ಹಿಟ್ಟು, ಅಕ್ಕಿ, ಗೋಧಿ, ಬೇಳೆ, ಈರುಳ್ಳಿ, ಬೆಳ್ಳುಳ್ಳಿ ಸೇವನೆ ಖಂಡಿತ ಒಳ್ಳೆಯದಲ್ಲ. ಉಪವಾಸದ ಸಮಯದಲ್ಲಿ ಧೂಮಪಾನ ಹಾಗೂ ಮದ್ಯಪಾನವನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ. ಏಕಾದಶಿ ಉಪವಾಸದ ಪ್ರಯೋಜನಗಳು. ಹಿಂದೂ ಧರ್ಮದಲ್ಲಿ ಉಪವಾಸವು ಮಾನವ ದೇಹವನ್ನು ಆಚರಣೆಗಳ ಭಾಗವನ್ನಾಗಿಸುವ ಒಂದು ಮಾರ್ಗವಾಗಿದೆ. ಇದು ದೇವರ ಆರಾಧನೆಯ ಭಾಗವೂ ಹೌದು. ವಿಶೇಷ ದಿನಗಳಲ್ಲಿ ಆಚರಿಸುವ ಉಪವಾಸವು ಆ ದಿನಕ್ಕೆ ಸಂಬಂಧಿಸಿದ ದೇವತೆ ಅಥವಾ ದೇವರಿಗೆ ಸಮರ್ಪಿತವಾಗಿರುತ್ತದೆ. ದೇಹ ಮತ್ತು ಆತ್ಮವನ್ನು ಶುದ್ಧೀಕರಿಸುವ ಈ ವಿದ್ಯಮಾನವು ಕೇವಲ ಆತ್ಮದ ಅಲೌಕಿಕ ಜಗತ್ತಿಗೆ ಸೀಮಿತವಾಗಿಲ್ಲ. ಇದು ಆರೋಗ್ಯದ ದೃಷ್ಟಿಯಿಂದಲೂ ಉತ್ತಮ.